ಅಣ್ಣ ಇವಾಗ ನೀನು ಇಷ್ಟು ಸಂತೋಷವಾಗಿದ್ರೆ ಹೆಂಗೆ? ಹಾಂ, ಏಯ್ ಏನು ಮಾತಾಡ್ದ ನೀನು ಕಲ್ದಿರೋ? ಅವ್ನು ಹೇಳಿಲ್ಲ ಶಾನ್ ಬೋಗ್ನ, ಹಾಂ, ಮನೆಯಿಂದ ಆಚೆಗೆ ಹೋಗ್ಬೇಕು ಅಂತ. ಅವ್ರ ಮದುವೆ ಮಾಡ್ಕೊಂಡು ಬೇರೆ ಮನೆಗೆ ಇರ್ಲಿರೋ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗೋಣ. ನೋಡ್ತಾ ಇರೋ ಅವ್ನು ಶಾನ್ ಬೋಗನ್ಗೆ ಏನು ಕೆಲಸ ಕೊಡ್ತೀನಿ ಅಂತ. ಅವ್ನು ಬಲಗೈ ಬಂಟ್ನೆ ನಮ್ಮ ಮನೆ ಹಳ್ಳಿನಾಗ ಹೋದ್ನೋ. ಹಾಂ, ಇನ್ನು ಅವನಂತೂ ಸೂರ್ಯ ಜಾಸ್ತಿ ಶಾನ್ ಬೋಗನ್ಕ. ಇವನ್ಗೇನು ಸಹಾಯ ಮಾಡಲ್ಲ, ಮಾಡಂಗಿದ್ರೆ ನಾವೇ ಮಾಡಬೇಕು. ನನ್ಗೇನೋ ಅನುಮಾನನೇ ಅಣ್ಣ, ಯಾಕಂದ್ರೆ ಅವನು ರುದ್ರನು ಭಾರಿ ಕಿಲಾಡಿ ನಾವು, ಎಲ್ಲರಂಗೆಲ್ಲ ಅವನು. ಒಂದು ವೇಳೆ ಬೇರೆ ಹೋದ್ರು ಅವ್ನು ನಮ್ಮ ಹತ್ರಕ್ಕೆ ಬರಲ್ಲ ನಾವು, ಏನು ಸಹಾಯ ಕೇಳ್ಕೊಂಡು. ಯಾಕೆ ಬರಲ್ಲ? ಬತ್ತನ್ ಕಲ್ದಿರಲೇ, ಬತ್ತನ್ ಕಲ್ದಿರೋ ಎಷ್ಟು ದಿನ ಅಂತ ಕೂಲಿ ನಾಲಿ ಮಾಡ್ತಾನೆ. ಅವ್ನ ಮನೆಗೆ ಸೇರಿಸ್ತಾನೋ ಅವ್ನ ತೋಟಕ್ಕೆ ಸೇರಿಸ್ತಾನಾ? ಹಾಂ ಅಣ್ಣ, ಅದಕ್ಕೇನು ರಘು ಬರ್ತಾವ್ರೆ ಬರ್ತಾವ್ರೆ. ಮುಗೀತಾನೆ ನ್ಯಾಯ ಪಂಚಾಯ್ತಿ? ಹಾಂ, ಮುಗೀತಾ? ಯಾವ ಇಬ್ಬರನ್ನ ಒದ್ದು ಆಸ್ಪ ಹಾಕಿದ್ರಲ್ಲ, ಎಲ್ಲ ತಿರ್ಕೊಂಡು ತಿನ್ಕೊಂಡು ಸಾಲಿ ಬಿಡು. ನಮ್ಮ ಮಾತು ಬೇಡ ಅಂತ ನಮ್ಮ ದಿಕ್ಕರ್ಸ್ ಹೋಗೋಳಲ್ಲ ನಿನ್ನ ಮಗಳು, ಅದು ಹೆಂಗೆ ಬರ್ತಾಳ ನಾನು ನೋಡೇ ಬಿಡ್ತೀನಿ.
ಅದೇನೋ ನಿನ್ ಮಾತನ್ನ ಅರ್ಥನೇ ನನಗೆ ತಿಳಿತಾ ಇಲ್ಲ, ಏನದು ಸರಿಯಾಗಿ ಹೇಳು.
ಹೇಳಿದ್ನಲ್ಲ ಶಾನ್ ಬೋಗ್ನ ಇನ್ನು ನಮ್ಮ ಮನೆಗೆ ಬರ್ಕೂಡ್ದು ಅಂತ. ಆ ರುದ್ರನ ಮನೆಯಿಂದ ಆಶ್ಕ ಹಾಕಿದ್ನಲ್ಲ ನಮ್ಮ ಎದುರುಗಡೆ ಹೇಳಿದ್ನಲ್ಲ.
ಹ್ಞೂ ಹೇಳಿದ್ನು. ಆಮ್ಯಾಕ ಮಾವ್ ಅಪ್ಪನ ಎದುರುಗನೆ ಹೇಳಿದ್ನಂತಲ್ಲ. ಹ್ಞೂ ಇನ್ನೇನು ಆಮ್ಯಾಕ ಗಿಮಕ್ಕ ಏನಿಲ್ಲ, ಆಶ್ಕ ಹಾಕಿದ್ರೆ ಹಾಕ್ಲಿ ಬಿಡಮ್ಮ, ನಮ್ಗೇನಾಗ್ಬೇಕು ನಮ್ಗೇನಾಗ್ಬೇಕಂತ ಎಲ್ಲನ ಬದುಕಂಡ್ಲಿ ಬಿಡು. ಅಮ್ಮ ಏನು ಹೇಳ್ಬೇಡ ಅಪ್ಪನ್ಕ.
ಏನದು ಇಬ್ರು ಪಿಸ್ಕೊಡ್ತಾ ಇದ್ದೀರಿ? ಹಾಂ
ಏನಿಲ್ಲ, ನಾಳೆ ಬೆಳಗ್ಗೆ ಎಲ್ಲ ದೇವಸ್ಥಾನದಾಗ ಅವರಿಬ್ರು ಮದ್ವೆ ತರಂತೆ, ಹೋಗೋಣಮ್ಮ ಅಂತ ಹೇಳ್ತಾವನೆ.
ಹ್ಞೂ ಹೋಗ್ರಿ ಹೋಗ್ರಿ, ಯಾರೋ ದಿಕ್ಕಿಲ್ದಿರ ಮದ್ವೆ ತಾವ್ರೆ, ಹೋಗ್ಬಿಟ್ಟು ಒಂದು ನಾಲ್ಕು ಕಾಳು ಹಾಕ್ಬಿಟ್ಟು ಬಾ ಹೋಗ್ರಿ. ಇನ್ನೇನು ಮಾಡ್ತೀರಾ?
ಪುನಪ್ಪ ಹೋಗ್ಬೇಕು, ಇನ್ನೇನ್ ಮಾಡಕತ್ತದಪ್ಪ? ಎಲ್ಲಾರು ದೂರ ಮಾಡಿದ್ರು, ನೀನು ದೂರ ಮಾಡ್ದೆ, ನಿಮ್ಮ ಅಣ್ಣು ದೂರ ಮಾಡಿದ್ನು, ಶಾನ್ ಬೊಬ್ರು ದೂರ ಮಾಡಿದ್ರು, ನಾವು ಬಿಡಕ್ಕಾತೈತ ನನ್ನ ಮಗಳನ್ನ? ಹಾ
ಆಗಲ್ಲ ಆಗಲ್ಲ, ಬಿಡಕ್ಕಾಗ್ತದ? ಅದಕ್ಕೆ ಹೋಗು, ಹೋಗಿ ತಲೆ ಮೇಲೆ ಕೂತ್ಕೊಂಡ ಮೆರವಣಿಗೆ ಮಾಡು.
ನಾನು ಹೇಳಿದ ತಲೆ ಮೇಲೆ ಕೂತ್ಕೊಂಡು ಮೆರವಣಿಗೆ ಮಾಡ್ತೀನಿ ಅಂತ. ಅಪ್ಪ ಚಿಕ್ಕಪ್ಪ ನೀವು ಬರ್ರಿ ನಾಳೆ ಮದ್ವೆಕಾ?
ಇಲ್ಲ ಇಲ್ಲಪ್ಪ, ನಾವು ಬರಲ್ಲ. ನಮ್ಮ ಮಾನ ಮರ್ಯಾದೆ ತೆಗ್ದಾಕ್ಬಿಟ್ಟು ಓದೋಳವಳು, ಅವಳ ಮದಿಗೆ ನಾವು ಬರ್ತೀರಾ? ನಿನ್ನ ಕರ್ಮ ನಿನ್ನ ತಂಗಿ, ಅದಕ್ಕೆ ನಿನ್ನ ಮಗಳು, ನಿಮ್ಮ ಕರ್ಮ ನೀವು ಅನ್ಭೋಗ್ಸೋಗ್ರಿ, ನಮ್ಗೇನು ಗಾಚಾರನ?
ಅಷ್ಟೇ ಬಿಡಪ್ಪ, ಏನ್ ಮಾಡಕತ್ತದ ನನ್ನ ನಾಳೆ ಬರ.
ಏನಾ ತಂಗಿಗೆ ಎರಡು ಕೊಟ್ಟು ಎಳ್ಕೊಂಬರೋ ಬದಲು ಅಲ್ಲೇ ಬಿಟ್ಬಿಟ್ಟು ಬಂದಿದ್ಯಲ್ಲ, ಮಾನ ಮರ್ಯಾದೆ ಅದೇನಾ ನಿಂಕ?
ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲಪ್ಪ, ಅವಳೇನೋ ಇಷ್ಟ ಬಿದ್ದ ಅವನ ಜೊತೆ ಹೋದ್ರೆ ನಾನೇನ್ ಮಾಡ್ಲಿ? ಏನು ಅವಳೇನು ಎಳೆ ಮಗುವ ಒಂದ್ ಬಿಟ್ಟು ಎತ್ಕೊಂಬರಕ? ಅವಳು ಹೋದವಳೆ, ಅವಳಿಗೆ ಯಾವ್ದು ಸರಿ ಯಾವ್ದು ತಪ್ಪು ಆಲೋಚನೆ ಮಾಡೋ ಶಕ್ತಿ ಅದೇ, ಅವಳಿಗೆ ಬೇಕಂತ ಆಯ್ಕೆ ಮಾಡ್ಕೊಂಡವಳೆ ಜೀವನ, ಅವಳಿಷ್ಟ ಏನಾದ್ರು ಮಾಡ್ಕೊಳ್ಳಿ ಬಿಡು. ಇವಾಗ ನಾಳೆ ಮದ್ವೆಕ ನೀವು ಬರಲ್ಲ ಅಂತಂದ್ರಲ್ಲ, ಇನ್ನೇನು ಬಿಟ್ಟಾಕತ್ತ?
ಅಣ್ಣ ಹೋಗ್ಬೇಕಾ ಮದುವೆಗೆ? ಬೇಡ ಬೇಡ ಬೇಡ, ಹೋಗೋದು ಬೇಡ. ಮದುವೆ ಆಗಿ ಇಲ್ಲೇ ಎಲ್ಲ ಯಾವ್ದಾರು ಮನೆ ನೋಡ್ಕೊತಾನೆ, ಆಮೇಲೆ ನಮ್ಮ ಕೈ ತೋರ್ಸೋಣ ಶಾನ್ ಬೋಗನ್ಕ. ಹ್ಞೂ ಸರಣ, ನೋಡೋಣ, ನಿನ್ನ ಸೇಕ ಬೇಡ ಅನ್ನೋದು.
ನಾನು ಎಲ್ಲೂ ನೋಡಿಲ್ಲ ಅತ್ತೆ ಇಷ್ಟೊತ್ತಿಗೆ ಹುಡ್ಗಿನ. ಅಬ್ಬಬ್ಬಬ್ಬ, ಹೆಣ್ಮಕ್ಳು ಅವರೇ ಯಾಕೆ ಹೇಳೋಣ, ಕೈ ಎತ್ತಿ ಮುಗಿಬೇಕು ಹಂಗವ್ರೆ ಬೇರೆಯವ್ರ ಮನೆಗೆ ಹೆಣ್ಮಕ್ಳು. ನಮ್ಮನೆಗೆ ಅವಳೆ ಏನಕ್ಕ ಕೊಂಪಿಗೆ ತೆಗೆದು ಬಿಡ್ತಾಳತ್ತೆ ನಿನ್ನ ಮಗಳು? ಅಲ್ಲ ಏನಕ್ ಬೇಕೋ ಇವಳು ಊರವ್ರು ಸಾಬ್ರಿ ಎಲ್ಲ ಇವಳ್ಕ? ಹಾ ಆ ರೂಪನೇನೋ ಕೈ ಇಟ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ಲಂತ ಹೇಳಿದ್ನಲ್ಲ ನಮ್ಮ ಯಜಮಾನ ನಿಂಗೆಲ್ಲನೂ. ಲೇ ಬರ್ಲಿ ಇರೇ, ಬರ್ಲಿ ಇರುವ. ಏನ್ ಬರೋದತ್ತೆ, ಏನ್ ಬರೋದು? ಅನ್ಯಾಯವಾಗಿ ಒಣೆ ಕಳಿಸ್ರಿ. ಹೋದ ಮನೆಗೂ ಹಿಂಗೆ ಆದ್ರೆ 3 ದಿವಸ ಇಟ್ಕೊಳಲ್ಲ ಅಷ್ಟೇ, ಪರ್ಕೆಗೆ ಹಾಕಿ ಕಳಿಸ್ತಾರೆ ಇವಳನ್ನ, ಮಕ್ಕ ತುಂಬ ತೂ ಅಂತ ಉಗ್ದು.
ಅಲ್ಲ, ಏನಕ್ಕೆ ಬೇಕು ಇವಳ್ಕ? ಏನಕ್ಕೆ ಬೇಕು ಹೇಳು? ಯಾರು ಏನನ್ನ ಮಾಡ್ಕೊಂಡು ಹೋಗ್ಕೊಂಡ್ಲಿ, ಏನ್ ಬಾಯಿ ಮುಚ್ಕೊಂಡು ಇರಕ್ಕಾಗಲ್ಲ? ತ್ವಾಟದಾಗ ಬರ ಅಂತಂದ್ರೆ ತ್ವಾಟದಾಗ ಒಂದು ಕೆಲಸ ಮಾಡಲ್ಲ. ಲೈ ಯಾವಳ ಮುಚ್ಚ ಬಾಯಿ, ಮುಚ್ಚು ಬಾಯಿ. ಅವತ್ತು ನಾವು ಬಂದಿದ್ರಲ್ಲ, ನಾನು ಅವಳಿಬ್ರು ನಾವು ಹೋಗ್ರಿ ಹೋಗ್ರಿ ಮನೆಗೆ ಅಂತ ಕಳಿಸ್ತಲ್ಲ ನೀವು. ನೀವಿಬ್ರು ಗೊತ್ತಿದ್ದಿ ಕಕ್ಕ ಮಲ್ಕೊಂಡು ನಾವು ಬಂದ್ರೆ ಅಡ್ಡಲ್ಲ ನಿಂತ, ಅದಕ್ಕೆ ಹೋಗ್ರಿ ಹೋಗ್ರಿ ಅಂತ ಕಳಿಸ್ಬಿಟ್ಟು ಇವಾಗ ಅವಳ ಮೇಲೆ ಹೇಳ್ತಾ ಇದೆಯಾ ದೂರ ಕೊಡ್ತೀನಿ ನೋಡ್ಕ ಈ ಕಡೆಯಿಂದ. ಏನೋ ಒಂದು ರೋಷ್ಟತನ ಬರೋದು ಬೇಡ, ಏನೋ ಆಯಮ್ಮನ್ ದಿನ ಪೂರ್ತಿ ಇರೋದು ಬೇಡ. ಅಲ್ಲ, ಮನೆಗೆ ಏನೋ ಅತ್ತೆ ತರಕಾರಿ ಹಚ್ಕೊಡೋದು, ಪಾತ್ರೆ ಗುಜ್ಜೋದು, ಕಸರು ಗುಡ್ಸೋದು ಏನನ್ನ ಮಾಡೋಕ್ಕಾಗಲ್ಲ. ತಿರುಗುತ್ತಾಳೆ ತಿರುಗುತ್ತಾಳೆ ಬೀದಿ ಬಸ್ ತಿರ್ಗ್ದಂಗೆ. ಏಯ್ ನಾಲ್ಕು ಬಿಕ್ಕಿಟ್ ಮಾತಾಡಿ, ಏನ್ ಹಂಗ್ ಮಾತಾಡ್ತಾ ಇದೀಯಾ ಮಗುನ? ಬಾಯಿ ಮುಚ್ಚತ್ತೆ. ಏನ್ ಕೆಲಸ ಮಾಡ್ತಾ ಇರೋದತ್ತೆ ಅವಳು? ಏನ್ ಕೆಲಸ ಮಾಡ್ತಾ ಇರೋದಂತ ಮೆರಿತಾಳ ಹಂಗೆ.
ಲಮ್ಮ ಲಮ್ಮ
ನೋಡತ್ತೆ, ನಾನು ಇವಾಗ ಹೇಳ್ತಾ ಇದ್ದೀನಿ, ಅವಳಿಗೆ ಕಲ್ಸಂಗಿದ್ರೆ ನ್ಯಾಯವಾಗಿ ವಾಣೆ ಕಲ್ಸು, ಇಲ್ಲ ಅಂತಂದ್ರೆ ನೋಡ್ಕ ಒಂದು ದಿನ ಕೂಡ ಬಾಳಲ್ಲ ಅವಳು ಗಂಡ ಹತ್ರ ಓಡ್ ಬರ್ತಾಳೆ. ಎತ್ತೆ ಹೋಗಿದ್ದೆ, ಎತ್ತೋಗಿದ್ದೆ.
ನಾನು ಗಡ್ಚಿ ತೋಡ ಮಣಕ ಹೋದ್ನಲ್ಲಮ್ಮ. ಯಾಕಲ್ಲಮ್ಮ?
ಏನಕ್ಕೆ ಹೋಗಿದ್ದಿದ್ದು ಅವ್ರ ಮನೆ ಹತ್ರಕ್ಕ? ಏನಕ್ಕೆ ಹೋಗಿದ್ದಿದ್ದು? ಏನು ನಿಂದು, ಏನ್ ನಿಂದು? ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿರಕ್ಕಾಗಲ್ಲ, ಮನೆಗಿನ ಕೆಲಸ ಮಾಡ್ಕೊಂಡು ಊರ ಉಸಾಬರಿ ಎಲ್ಲ ಬೇಕೇನ ನಿಂಕ? ಹಾ ಮಾತಾಡೆ.
ನಾನೇನು ಮರಿನ್ ತಡೋದು ಅತ್ತಿಗೆ? ನಾನೇನು ಮಾರಿಲ್ಲ.
ಏನಕ್ಕೆ ರೂಪನ್ ಕೈ ಇಟ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದಂತೆ ಗೌಡ್ರ ಮಗಳನ್ನ? ನಿಮ್ಮ ಅಣ್ಣ ಬಂದು ಹೇಳಿದ್ನು, ಏನಕ್ಕೆ ಕೇಳ್ಕೊಂಡು ಹೋಗ್ತಾ ಇದ್ದಿದ್ದು?
ಓ ಅದಾ, ಅದು ನಮ್ಮ ಅಪ್ಪನ ಕೈ ಏಲಕ್ಕ ನಾನು ಕಡ್ಕೊ ಹೋಗ್ತಾ ಇದ್ದಿದ್ದು. ಹ್ಞೂ, ಅದೇನೋ ಏಲಕ್ಕಾಯ್ತು, ಅದಕ್ಕೆ ತಡ್ಕೊಂಡು ಹೋಗ್ತಾ ಇದ್ನ ಅಷ್ಟೇ ಆಗ್ತಿದೆ.
ನನ್ನಂತವಳು ಏನನ್ನ ಆಗಿದ್ದಿದ್ರೆ ಕೈಯೋ ಕಾಲ ಮುರಿದು ಮೂಲೆಗೆ ಹಾಕ್ಬಿಟ್ಟು ಊಟ ಹಾಕಿನಿ. ನಿಮ್ಮ ಅಮ್ಮನಾಗಷ್ಟಲ್ಲಿ ಬಿಟ್ಕೊಂಡವಳೆ ಬೀದಿ ಬಸ್ವಿ ನೀನು.
ನಾನೇನು ಮಾರಿಲ್ಲ ಆಗ್ತಿದೆ. ಯಾತ ನಾನು ಬೈತಾಡೋದು? ನಾನೇನ್ ಮಾರಿನೆ?
ಅವಳು ಏನಕ್ಕೆ ಕೇಳ್ಕೊಳತಾ ಇದ್ದೆ ನೀನು? ಅವಳು ಏನಕ್ಕೆ ಕೇಳ್ಕೊಳತಾ ಇದ್ದೆ?
ಅದಾ, ಅದು ತುಂಬಾ ಕಡ್ಕೊ ಹೋಗ್ತಾ ಇದ್ದೆ ತಿತ್ತಿ ಹೊಡ್ಮನೆ ಹತ್ರಕ್ಕೆ ಅಷ್ಟೇ.
ಬಂದು ನಿಮ್ಮ ಅಪ್ಪನ ಕರ್ಕೊಂಡು ಹೋದಲ್ಲೇ? ಏನಕ್ಕೆ ಕರ್ಕೊಂಡು ಹೋಗಿದ್ದು ನಿಮ್ಮ ಅಪ್ಪನ? ಹಾ, ನಾನು ಎಷ್ಟು ಸತಿ ಹೇಳಿಲ್ಲ ಅವಳ ಮನೆ ಹತ್ರಕ್ಕೆ ಹೋಗ್ಬೇಡೆ ಹೋಗ್ಬೇಡೆ ಅಂತ. ಇಲ್ಲಿಂದ ಅಲ್ಲಿಕ ಅಲ್ಲಿಂದ ಇಲ್ಲಿಕ ಅಲಿತೀಯಾ? ಹಾ, ಏನೇ ಕೆಲಸ ನಿಂಕ? ನೋಡಿದವ್ರು ಏನ್ ಅನ್ಕೊಳಲೆ, ಏನಪ್ಪ ಇವಳ್ಗ ಮನೆಗೆ ಹೇಳೋರು ಕೇಳೋರು ಯಾರು ಇಲ್ಲ, ಮನೆಗೆ ಹೆಂಗ್ಸ್ರೇನು ಒಟ್ಟಿಗೆ ಅನ್ನ ತಿಂತಾರ ಮಣ್ಣು ತಿಂತಾರ, ಬೀದಿ ಬಸ್ಸಿ ಹಂಗೆ ಬಿಟ್ಬಿಟ್ಟವ್ರೆ ಅಂತ ಅನ್ಕೊಳಲ್ಲೇನೆ? ಅನ್ಕೊಳಲ್ಲ? ಸರಿಯಾಗಿ ಎರಡು ಗೂಬಿಲ್ ಕಾಕ್ದಿರಾ ಯಮನ ಹತ್ರ ಪುರಾಣ ಕೇಳತ್ತೆ ನೀನು, ಪುರಾಣ ಕೇಳೋ.
ಲಮ್ಮ, ನಾನೇನು ತಪ್ಪು ಮಾರಿಲ್ಲಲ್ಲಮ್ಮ. ನನ್ನ ಯಾಕೆ ಬರ್ತಾ ಇದ್ಯಾ ನೀನು? ನಾನೇನು ತಪ್ಪು ಮಾರಿಲ್ಲ.
ಹೊಟ್ಟೆ ಉರ್ಸಕ್ಕೆ ಹುಟ್ಟಿದ್ದೀನಿ ಪಾಪಿ ಮುಂಡೆ, ನಾನು ಹೊಟ್ಟೆ ಉರ್ಸಕ್ಕೆ ಹುಟ್ಟಿದ್ಯಾ? ಅತ್ತೆ ಕಾಲ್ ತಿರುಗ್ಬಿಡತ್ತೆ, ಹೋಗಕ್ ಹಾಕ್ಬಿಡ್ದು ಅವಳು, ಎಲ್ಲೂ ಓಡಾಡಕ್ ಹಾಕ್ಬಿಡ್ದು. ಇನ್ನ ಹಾಕತ್ತೆ ಸರಿಯಾಗಿ? ಇಲ್ಲ ಇತ್ತು ಬಾ, ನಾನು ಹಾಕ್ತೀನಿ ಬಾ. ಲೈ ಮುಚ್ಚ ಬಾಯೆ, ಮುಚ್ಚು ಬಾಯಿ. ಏನ್ ಬಾಯ ನಿಂದು? ನಿಂದು ಬಾಯೆಲ್ಲ ಬಚ್ಚಲೆ, ಯಾಕೆ ಹಂಗ್ಸಾಯ್ತಾ ಇದ್ಯಾ? ಏನ ಬಂದಿರೋ ನಿಂಕ ಬರ್ಬಾರ್ದು? ಏನ್ ಮಾಡಿದ್ಲಂತ? ಏನ ಮಾಡಿದ್ಲು? ಬಾಯಿ ಮುಚ್ಚತ್ತೆ ಸಾಕು, ನಾನು ಅವಾಗ ಹೇಳಿಲ್ಲ ನೀನು ಬಾಯಿ ಮುಚ್ಕೊಂಡಿರು ಅಂತ. ಏನೋ ಒಂದು ಒಳ್ಳೆ ಬುದ್ಧಿ ನನ್ ಕಲ್ತವಳೆ, ಏನು ಇವಳ ಕೆಲಸ? ನನ್ನ ಪ್ರಾಣ ತಿನ್ನಕ್ಕೆ, ನನ್ನ ಪ್ರಾಣ ತಿನ್ನಕ್ಕೆ, ನನ್ನ ಪ್ರಾಣ ತಿನ್ನಕ್ಕೆ ಹುಟ್ಟಿದ್ದೀನಿ ಪಾಪ ಮುಂಡೆ, ಪಾಪ ಮುಂಡೆ ನೀನು. ನೀನು ಹೊಟ್ಟೆ ಹುಡ್ದು ಹೋಗ, ನಿನ್ ಬಾಯಿಗೆ ಮುನ್ನಾಕ ಏನೇ ಬಂದಿರೋದು ನಿಂಕ? ಏಯ್ ಅಂಬುಜೆ, ಬಿಡೋಣ ಬಿಡ.
ಅಮ್ಮ ಕೈ ಬಿಡು ನಮ್ಮ, ಯಾಕ ಕೈ ಮುಡಿತಾ ಇದ್ಯಾ?
ಬಿರಲಮ್ಮ ಕೈ ಕೈ ನಾಟದ ಬಿರಲಮ್ಮ, ನೀನಾಗ ಕೈ ಮುಡಿತಾಡದ.
ಮುರಿಯತ್ತೆ, ಮುರ್ದಾಕತ್ತೆ ಹೇಳ್ತೀನಿ. ಆ ಕೈ ಬದಲು ಕಾಲು ಮುರ್ದಾಕು, ಓಡಾಡಕ್ ಹಾಕುಡ್ದು. ಇಳ್ಕ ಇವತ್ತು ಹುಟ್ಟೋಗ. ಅಂಬುಜಿ, ಬಿಡ ಬಿಡ ಮಗುನ. ಓ, ಇವಳಿಂದ ನೆಮ್ಮದಿ ಇಲ್ಲ ಕೈ ಹೊಟ್ಟೆ ಹುಟ್ಟೋಗ, ನೆಮ್ಮದಿ ಇಲ್ಲ ನಂಕ. ನೋಡ್ದ ನೀನು ಮಧ್ಯಾಹ್ನದಾಗಿಂದ ಏನ್ ಪಾಠಕ್ಕೆ ಬೀಳ್ತಾವ್ರೆ ಎಂಡ್ರು ಗಂಡವ್ರು ಇಬ್ರು. ಇವಳು ನ್ಯಾಯವಾಗಿದ್ದಿದ್ರೆ ಅವ್ರು ಯಾಕ ಅಷ್ಟು ಮಾತು ಮಾತಾಡೋರು? ಏ ಸರೋಜಿ, ಇಷ್ಟು ಆಗಿದ್ದು ನಿನ್ನಿಂದಾನೆ, ನಿನ್ನಿಂದ ನಿನ್ ಗಂಡಿಂದ. ಅದ್ಯಾಕೆ ಅವಳು ಉಸಿರಿಟ್ಕೊಂಡಿದ್ರೆ ನಿಮ್ಗೇನ್ ತಿಂದನ್ನ ಜೀರ್ಣ ಆಗಲೇನೆ ನಿಮ್ಮ ಹೊಟ್ಟೆಗಳು ಹುಟ್ಟೋಗ? ಹಾ ನೋಡು, ನಿಮ್ಮ ಮೇಲಿನ ಕೋಪ ತಕೊಂಡಾಗ ಅವಳ ಮೇಲೆ ಬೀಳ್ತಾವಳೆ.
ಲಮ್ಮ ಬಿರಲಮ್ಮ.
ಓತಿ ಇನ್ನೊಂದ್ಸತಿ, ಓತಿಯೇನೆ, ಓತಿ ಇನ್ನೊಂದ್ಸತಿ. ಊರಾಗಿನ ಜನ ಎಲ್ಲ ನಮ್ಮನ್ನು ನುಗ್ಗಿತಾವ್ರೆ, ನಮ್ಮನ್ನು ನುಗ್ಗಿತಾವ್ರೆ. ಏನ್ ಹೊಣೆ ಕಲ್ಸಿದ್ಯಾ ನಿನ್ನ ಆದ್ಮಿಕ ಅಂತ? ಏನೇ ನಿಂದು, ಏನ್ ನಿಂದು? ಹಾಕತ್ತೆ ಇನ್ನೇಡು, ಹಾಕಿ ಇನ್ನೇಡು. ಓತೇನೆ, ಓತಿ ಅವ್ರ ಮನೆಕ ಓತಿ ತಿರ್ಗಾ ಓತೇನೆ, ಓತಿಯಾ?
ಇಲ್ಲಮ್ಮ, ವಲ್ಲ ನಾನು. ವೈಬರಲ್ಲಮ್ಮ ನನ್ನ ವಲ್ಲ ನಾನು.
ಅಯ್ಯೋ ಭಗವಂತ, ಏನಪ್ಪ ಬಂದಿರೋದು ಇವ್ರಕ ಬರ್ಬಾರ್ದು ರೋಗ. ಇಬ್ರು ಸೇರ್ಕೊಂಡು ಆ ಮಗುನೇನೋ ಮಾಡ್ಬಿಡ್ತೀರ ಇವತ್ತು, ಒಂದ್ ಗತಿ ಮಾಡ್ಬಿಡ್ತೀರಿ. ಅವಳು ಉಳಿಸಲ್ಲ ನೀವು. ಅಯ್ಯೋ ಹೋದ್ರೆ ಹೋಗ್ಲಿ ಬಿಡು, ಪೀಡೆನೆ ಒಂದು ಹೋಯ್ತು. ಸರೋಜ, ನಾನು ಹೇಳ್ತಾ ಇದ್ದೀನಿ ನೋಡು, ಅವ್ರ ಅಪ್ಪನೇ ನಾನು ನೋಡೋನಂದ್ರೆ ನಿಮ್ಮಿಬ್ರು ಉಳಿಸಲ್ಲ, ಸಾಯ್ಸಾಕ್ಬಿಡ್ತಾನೆ. ಆತನ್ ಗೊತ್ತು ಯಾರು ಎಂತವರು ಅಂತ. ಆತ್ಮ ಬಾಯಿ ಮುಚ್ಕೊಂಡು ಅವನೇ ಅಂತಂದ್ರೆ ಮಗಳು ಮಾಡೋದೆಲ್ಲ ಸರಿ ಅಂತ ನಾನು ಹೇಳ್ತಾ ಇದ್ದೀನಿ. ಅವನ ಗಾನ ಬಂದವನಂದ್ರೆ ಒಬ್ಬೊಬ್ಬರನ್ನು ಕತ್ತರಿಸಾಕ್ತಾನೆ ನೋಡ್ಕ. ಬಿಟ್ರೆ ಅವಳನ್ನ ಮಾನವಾಗಿ ಬಿಟ್ರೆ. ಮನಿಂದ ಆಚ್ಕೋಕೆ ನಿನ್ ಕೈತೆ ನೋಡು, ಇವಾಗ ಕೈ ಮುರಿದಿದ್ದೀನಿ, ಕಾಲು ಮುರಿದಾಕ್ಬಿಡ್ತೀನಿ. ಇನ್ನೊಂದ್ ಕಿತ್ತ ಏನಾರ ಮನಿಂದ ಆಚ್ಕೋಗ್ಬೇಕು.
ವಾಳಲಮ್ಮ, ವಾಳ ನಾನು ಮನೆಯಿಂದ ಹತ್ತಕ ವಾಳ.
ಹೋಗಲ್ಲ ಅಂತೇಳೆ ಕುಂಟಿ ಮಿರ್ತಿ ಹಿಡ್ಕೊಂಡಂಗೆ ಟಕ್ ಟಕ್ ಅಂತ ಹೋತಾಳೆ. ಕತ್ತಕ್ಕಾಗಷ್ಟು ವಯಸ್ಸಾಗದ ನಿಂಗೇನು ತಿಳಿಯಲೇನೆ? ತಿಳಿಯಲ್ಲ ಹೆಂಗಿರ್ಬೇಕು ಹೆಣ್ಮಕ್ಳು ಅಂತ?
ನಾನೇನು ತಪ್ಪು ಮಾಡಿಲ್ಲ ಅತ್ತಿದೆ, ನಾನೇನು ಮಾಡಿಲ್ಲ.
ಹೋಗಮ್ಮ ನೀನ ಒಳಕ್ ಹೋಗು ಹೋಗು.
ಗುಂಡಡಮ್ಮ ಕೈ ನೋತದ, ಕೈ ನೋತದ ತಾತಿ.
ಅವ್ರ ಹೊಟ್ಟೆಗಳು ಹೋಗ, ಹೋಗಮ್ಮ ಹೋಗು, ಒಳಕ್ ಹೋಗ್ ನೀನು. ಸರೋಜಿ, ಅಂಬೂಜಿ, ಈ ಮಾತೇನ ಅವ್ರ ಅಪ್ಪನ್ಗೆ ಏನ ತಿಳಿದಂದ್ರೆ ದೇವರಣಗೂ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ ಕಗಾನ ಏಟಿಗೆ ಬೀಳ್ತವೆ. ನಾನು ಹೇಳ್ತಾ ಇದ್ದೀನಿ ನೋಡು, ಅವಳ ಮೇಲೆ ಪ್ರಾಣನ ಇಟ್ಕೊಂಡವನವನು. ಅಂಬುಜಿ, ನಿಂಕಂತೂ ಬಿದ್ದೇ ಬೀಳ್ತವೆ ಏಟುಗಳು. ನಿಂಕ ಮಕ್ಕಕ್ಕೆ ಥೂ ಅಂತ ಉಗಿತಾನೆ ಲೈ. ಬತ್ತನಿದೆ, ಅವಳು ಹೇಳ್ದಿರ್ತಾಳ, ಹೇಳೇ ಹೇಳ್ತಾಳೆ ಇರೇ ಅವಳು, ಬತ್ತನಿದೆ ನಿಮ್ ಕದೆ ನಿಂಕ ಅವಳ ಕೈ ಇಬ್ರಿಗೂನು. ಯಾಕ ನಂಗೇನ್ ಬಾಯಿಲ್ಲ, ನಾನು ಹೇಳ್ತೀನಿ ಬಿಡು. ಅಪ್ಪನ ಮಗಳೊಬ್ಳು ಸಾಚವಾಗಿದ್ರೆ ಯಾರೇನ್ ಮಾತಾಡ್ತಾರೆ? ಸಾಚವಾಗಿರ್ಬೇಕಲ್ಲ ಅವಳು. ಬಿದ್ದಿರಕ್ಕೇನ ಮನೆಗೆ ಹೋಗೋಣ? ಓತಾಳೆ ಪುತ್ಕು ಪುತ್ಕುನ ಬೀದಿ ಸುತ್ತಕ್ಕ. ಅವ್ರು ಚಿಚ್ಚಿ ಮನೆ ಹತ್ರಕ್ಕೆ ಅವಳು ಓತಾಳೆ, ಬೇರೆಯವ್ರ ಮನೆ ಹತ್ರಕ್ಕೆ ಏನೋ ಓತಾಳ? ಓತಾಳೇನೆ? ಅವ್ರ ಮನೆ ಹತ್ರ ತಾನೆ ಏನ್ ಕೆಲ್ಸ? ಅವ್ರ ಮನೆಗೆ ನೋಡಿ ಯಾರೋ ನಮ್ಮ ಮನೆ ಹತ್ರಕ್ಕೆ ಬರ್ತಾರ? ಇವಳೇನಕ್ಕೆ ಹೋಗ್ಬೇಕು?
ಮುಂದುವರಿಯುವುದು.